ಫುಡ್ ಆರ್ಡರ್ ಮಾಡಿ ಎಷ್ಟೊತ್ತಾಯ್ತು, ಇನ್ನೂ ಬಂದಿಲ್ವಲ್ಲ. ಹೊಟ್ಟೆ ಹಸಿವು ತಡಿಯಕ್ಕಾಗ್ತಾ ಇಲ್ಲ. ಅಯ್ಯೋ, ಆ್ಯಪಲ್ಲಿ ನೋಡಿದ್ರೆ ಎರಡು ನಿಮಿಷ ಅಂತ ತೋರಿಸ್ತಾ ಇದ್ದಾರೆ, ಇನ್ನೂ ನೋಡಿದ್ರೆ ಅರ್ಧ ಗಂಟೆ ಆಯ್ತು, ಇನ್ನೂ ಬಂದಿಲ್ಲ ಇವರು. ಸೊ ಏನ್ ಮಾಡೋದು? ಬರ್ಲಿ, ಬಂದ್ಮೇಲೆ ಸರಿಯಾಗಿ ಬೈತೀನಿ.
ಅಯ್ಯೋ, ತುಂಬ ಲೇಟ್ ಆಯಿತು, ಬೈತಾರೇನೋ, ದುಡ್ಡು ಕೊಡ್ತಾರೋ ಇಲ್ವೋ, ಪೆಟ್ರೋಲಿಗೆ ಬೇರೆ ದುಡ್ಡಿಲ್ಲ ನನ್ನ ಹತ್ರ. ಸಾರಿ ಮ್ಯಾಮ್, ಲೇಟ್ ಆಯ್ತು, sorry sorry madam.
ಪರವಾಗಿಲ್ಲ ಪರವಾಗಿಲ್ಲ, ನೀರು ಕುಡೀರಿ, ನೀರು ಕುಡಿತಾ ಇರಿ, ನಾನು ಕ್ಯಾಶ್ ತಗೊಬರ್ತೀನಿ.
Thank you ma'am, thank you.
ದುಡ್ಡು ತಗೋ.
Thank you thank you madam.
Okay.
ಸ್ನೇಹಿತರೆ, ಡೆಲಿವರಿ ಬಾಯ್ಸ್ ಆಗಲಿ ಡೆಲಿವರಿ ಗರ್ಲ್ಸ್ ಆಗಲಿ ಕೇವಲ ಹತ್ತಿಪ್ಪತ್ತು ರೂಪಾಯಿ ಆಸೆಗೋಸ್ಕರ ಹಗಲು ರಾತ್ರಿ ಚಳಿ ಮಳೆ ಬಿಸಿಲು ಯಾವುದನ್ನ ಲೆಕ್ಕಿಸ್ದಾಗೆ ನಮಗೋಸ್ಕರ ಡೆಲಿವರಿ ಮಾಡ್ತಾರೆ. ಹಾಗಿದ್ದಾಗ ಕೆಲವೊಂದ್ಸಲ ಒಂದು ಹತ್ತು ನಿಮಿಷ ಲೇಟ್ ಆಗುತ್ತೆ, ಆಯ್ತಾ? ಅವಾಗ ದಯವಿಟ್ಟು ಸಿಟ್ಟು ಮಾಡೋದು, ಕೂಗಾಡೋದು, ಅವ್ರಿಗೆ ಅವಮಾನ ಮಾಡೋದು ಈ ಥರ ಮಾಡಬೇಡಿ. ಅವರು ನಮ್ಮ ಥರನೇ ಅಲ್ವಾ?